ಈ ಹರಾಜು ಪ್ರಕ್ರಿಯೆ ಮತ್ತು ಈ ಲೈಸೆನ್ಸ್ ವಿತರಣೆ ಮಾಡುವಂಥ ಪ್ರಕ್ರಿಯೆಗಳು ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ತಮ್ಮ ತಮ್ಮ ಸುತ್ತಮುತ್ತ ಇರೋರಿಗೆ ಅಥವಾ ಪ್ರಭಾವಿಗಳಿಗೆ ಮಾತ್ರ ಮಣೆ ಹಾಕ್ತಿದ್ದಾರೆ, ಅಥವಾ ನಾವು ಆ ಒಂದು ಆಸಕ್ತಿಯಿಂದ ಉದ್ಯಮ ಮಾಡಬೇಕಪ್ಪ, ನಾವೇನೋ ಒಂದು ಬದಲಾವಣೆಯನ್ನು ಮಾಡಬೇಕು ಅಂತ ಬಂದವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ.
Obviously
ಇದು ಒಪ್ಕೊಳ್ತಾರೆ ಹೆಂಗೆ?
ಸರ್, ಆಬ್ವಿಯಸ್ಲಿ 101% ಒಪ್ಕೊಳ್ತೀನಿ ಸರ್.
ಹ್ಞೂ
ಈ ಹರಾಜು ಪ್ರಾಸೆಸ್ ಸ್ಟಾರ್ಟ್ ಆದಾಗಿಂದನೂ ವೈಯಕ್ತಿಕವಾಗಿ ನಾನು ಫೆಡರೇಷನ್ ಅವರು ಅಥವಾ ಬೆಂಗಳೂರು ಫೆಡರೇಷನ್ ಅಥವಾ ಸ್ಟೇಟ್ ಫೆಡರೇಷನ್ ಆಗಿರ್ಲಿ, ಸುಮಾರು ಸರಿ ಇದು ಫೀಸಿಬಲ್ ಅಲ್ಲ, ಇದು ಸಾಧ್ಯ ಇಲ್ಲ, ಲ್ಯಾಪ್ಸ್ಡ್ ಲೈಸೆನ್ಸ್ ಎಕ್ಸಿಸ್ಟಿಂಗ್ ಅಲ್ಲೇ ಇಲ್ಲ ಅಂತ ಲೈಸೆನ್ಸ್ ಗಳನ್ನ ನೀವು ಹರಾಜ್ ಹೇಗ್ ಮಾಡ್ತೀರಿ ಅಂತ ಪ್ರಶ್ನೆ ಮಾಡ್ಕೊಂಡು ಸುಮಾರು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಲಾಖೆಗೆ ಎಲ್ರಿಗೂ ರಿಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ.
ಅದನ್ನ ಯಾವುದನ್ನು ಗಮನಕ್ಕೆ ತಗೊಳ್ಳದೇನೆ, ಯಾವ ಅಬ್ಜೆಕ್ಷನ್ ಅನ್ನು ಅವರು ಪರಿಗಣನೆ ಮಾಡದೆ, ಅವರ will and wish ಬಂದಂಗೆ ಇವರು ಬೇಕಾಬಿಟ್ಟಿಯಾಗಿ ಹರಾಜು ಮಾಡ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಈ ನಾನ್ ಎಕ್ಸಿಸ್ಟೆಂಟ್ ಅಸ್ತಿತ್ವದಲ್ಲಿ ಇಲ್ಲದೆ ಇರ್ತಕ್ಕಂಥ ಲೈಸೆನ್ಸ್ ಗಳನ್ನ ಇವರು ಹರಾಜು ಮಾಡಕ್ ಹೋಗಿರೋದು ಟೆಕ್ನಿಕಲಿ ಇವ್ರಿಗೆ ಸಾಧ್ಯನೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಏನೋ ಹೋರಾಟ ಮಾಡ್ತಾ ಇದ್ರೆ ಕೋರ್ಟ್ ಅಲ್ಲಿ ಮುಂದೆ ನೋಡೋಣ ಅದೇನಾಗುತ್ತೆ ಅಂತ. ನಮ್ಮ ಪ್ರಕಾರ ಅದು ಆಗಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ಗಿದೆ, ನಂಬರ್ 1. ನಂಬರ್ 2, ಈ ಸರ್ಕಾರ ಈ ಪಾಲಿಸಿ ತರಕ್ಕೂ ಮುಂಚೆ, ಹರಾಜು ಪಾಲಿಸಿ ತರಕ್ಕೂ ಮುಂಚೆ ಇವರು ಈ ಸನ್ನದ್ಧದಾರರನ್ನ ಕರೆದು ಮಾತಾಡ್ಬೇಕಿತ್ತು ಅಥವಾ ಒಂದು ಅಸೆಸ್ಮೆಂಟ್ ಮಾಡ್ಬೇಕಿತ್ತು, ರೆವೆನ್ಯೂ ಅಸೆಸ್ಮೆಂಟ್, ಇದು ಫೀಸಿಬಲ್ ಇದೆಯೋ ಇಲ್ವೋ ಅನ್ನೋದು ಮಾಡ್ಬೇಕಿತ್ತು.
ಹ್ಞೂ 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 ಹ್ಞೂ
ಅದನ್ನು ಮಾಡಿಲ್ಲ.
ಹ್ಞೂ ಹ್ಞೂ
ರಾಜ್ಯದ ಜನರು ಅಥವಾ ಸ್ಥಳೀಯ ಉದ್ದಿಮೆದಾರರನ್ನ ಇವರು ಗಮನದಲ್ಲಿಟ್ಕೊಂಡು ಇದನ್ನ ಮಾಡಿಲ್ಲ ಸರ್. ಈ ಗ್ಲೋಬಲ್ ಬಿಡ್ಡಿಂಗ್ MSTC ಇಂದ ಕರೆದಿದ್ದಾರೆ, ಇ ಕಾಮರ್ಸ್ ವೆಬ್ಸೈಟ್ ಇಂದ.
ಹ್ಞೂ ಓಕೆ
ಯಾರೋ ಒಬ್ನು US, Australia, ಚೈನಾದಲ್ಲಿರೋನು ಬಂದು ಇಲ್ಲಿ ಬಿಡ್ಡಿಂಗ್ ಹಾಕೊಂಡು ಲೈಸೆನ್ಸ್ ತಗೊಂಡ್ಬಂದು, ಯಾರೋ ಒಬ್ರು ತಮಿಳ್ನಾಡು, ಆಂಧ್ರ, ಪಂಜಾಬು ಅಥವಾ ಇನ್ನೊಂದ್ ಯಾವ್ದೋ ರಾಜ್ಯದಲ್ಲಿರೋನು ಬಂದು ಇಲ್ಲಿ ಬಿಡ್ಡಿಂಗ್ ಹಾಕಿ ತಗೊಂಡು ಸ್ಥಳೀಯರಿಗೆ ಕೆಲಸ ಸಿಗಲ್ಲ.
ಓಕೆ
ಅವಾಗ ಸ್ಥಳೀಯ ನಾಗರಿಕರಿಗೆ ಉದ್ದಿಮೆಯ ಪಾಲ್ ಸಿಗಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಇದು ಎರಡನೇದ್ದು ಸರ್. ಮೂರನೇದ್ದು, ಹಿಂದೆ ಸುಪ್ರೀಂ ಕೋರ್ಟ್ ಅಲ್ಲೂ ಆದೇಶ ಆಗಿದೆ with regards to selling liquor, SC ST ಅವರಿಗೆ ಪ್ರಾತಿನಿಧ್ಯ ಕೊಡೋದು ಅಷ್ಟು ಸಮಂಜಸ ಅಲ್ಲ ಅಥವಾ ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಒಂದು ರಿಪೋರ್ಟೇಬಲ್ ಜಡ್ಜ್ಮೆಂಟ್ ಹೈಕೋರ್ಟ್ ಅಲ್ಲೂ ಸುಪ್ರೀಂ ಕೋರ್ಟ್ ಅಲ್ಲೂ ಆಗಿದೆ.
ಹ್ಞೂ ಹಾಂ ಹಾಂ ಹಾಂ
ಅದನ್ನೆಲ್ಲಾನು ನಾವು ಇವ್ರ ಗಮನಕ್ಕೆ ತಂದ್ರು ಇದನ್ನೆಲ್ಲಾನು ನೆಗ್ಲೆಕ್ಟ್ ಮಾಡಿ SC ST ಅವ್ರಿಗೂ ರಿಸರ್ವೇಶನ್, ನಾವು SC ST ವಿರುದ್ಧ ಅಲ್ಲ ಸರ್, ಬಟ್ ಪ್ರಾವಿಷನ್ ಇದ್ರೆ, ಕಾನೂನು ಪ್ರಕಾರ ಪ್ರಾವಿಷನ್ ಇದ್ರೆ ಕೊಡ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂದೆ 7D ಅಂತ ಒಂದು ಲೈಸೆನ್ಸ್ ಮಾಡ್ಬಿಟ್ಟು 2016 7 16 17ರಲ್ಲಿ ಇವರು ಒಂದು ಪ್ರಾವಿಷನ್ ತಗೊಂಡ್ಬಂದು ಅದನ್ನ ಎಂಟೈರ್ ನೋಟಿಫಿಕೇಶನ್ ಸುಪ್ರೀಂ ಕೋರ್ಟ್ ಕ್ವಾಶ್ ಮಾಡಿರುವಾಗ ಮತ್ತೆ ಅದೇ ರೀತಿ ಈ ಅಸ್ತಿತ್ವದಲ್ಲಿ ಇಲ್ಲದೆ ಇರತಕ್ಕಂತ ಲೈಸೆನ್ಸ್ ಗಳಲ್ಲಿ SC ST ಅವ್ರಿಗೂ ರಿಸರ್ವೇಶನ್ ಕೊಡ್ತೀವಿ ಅನ್ನೋದು it's abuse of law ಅಂತ ನಾನು ಅನ್ಕೊಂತೀನಿ sir.
ಹ್ಞೂ correct. ಹ್ಞೂ Yes sir, yes sir. Rajesh ಅವರೇ, ಈಗ ಸರ್ಕಾರ ಪ್ರತಿಯೊಂದರಲ್ಲೂ ಕೂಡ ಪದೇ ಪದೇ ಮೂಗು ತೋರಿಸ್ತಾ ಇದೆ. ಈಗ ಪದೇ ಪದೇ ಈಗ ಟ್ಯಾಕ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಮಾರ್ಪಾಡುಗಳಾಗಿರ್ಬೋದು, ಈ ನೀವು ಹೇಳ್ತಾ ಇದ್ರಿ ಟಾರ್ಗೆಟ್ ಅಂತ ಹೇಳಿರ್ಬೋದು, ಹಸ್ತಕ್ಷೇಪ ಕಡಿಮೆ ಆಗಬೇಕು ಅಂತೀರಾ? ಹಾಗಾದರೆ ಮುಕ್ತವಾಗಿ ಬಿಟ್ಬಿಡ್ಬೇಕು ತಮಗೆ ಸ್ವತಂತ್ರವಾಗಿ ಉದ್ಯಮ ನಡೆಸಲಿಕ್ಕೆ.
ಸರ್, ಸ್ವತಂತ್ರವಾಗಿ ಅಂತ ಹೇಳ್ತಿಲ್ಲ ಸರ್. ನಮ್ಮಲ್ಲಿ ಈಗ ಇರುವಂತ ಅಬಕಾರಿ ನಿಯಮಗಳಾಗ್ಲಿ, ನಾವು ನಡೆಸ್ತಾ ಇರುವಂತ ಈಗಿನ ವ್ಯವಸ್ಥೆ ಆಗ್ಲಿ ಸರ್, ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ದು one of the best in the country sir.
Correct.
ಆಯ್ತಾ? ಈಗ ಬಟ್ ಸಮಸ್ಯೆ ಏನಂದ್ರೆ 1965 ಕಾಯ್ದೆಗಳನ್ನೇ ಇಟ್ಕೊಂಡು ಇನ್ನೂ ನಾವು ಮಾಡ್ಕೊಂಡ್ ಬಂದ್ರೆ ತುಂಬಾ ಕಷ್ಟ ಆಗತ್ತೆ ಸರ್. ಈಗ ಅದರಲ್ಲಿ ಕೆಲವೊಂದು ತಿದ್ದುಪಡಿ ತರಬೇಕು.
ನಿಜ ನಿಜ. ಕರೆಕ್ಟ್.
ಆಮೇಲೆ ನಾವು ಈಗ ಜಗತ್ತು ಮುನ್ನುಡಿ ಹೋಗ್ತಾ ಇದ್ದಂಗೆನೆ ನಾವು ಹಾಗಾಗಿ ಮುಂದೆ ನಡೀತಾ ಇರ್ಬೇಕು. ಈಗ ನಾವು ಕೆಲವೊಂದು ಬೇಡಿಕೆಗಳು ನಮ್ಮ ಅಧ್ಯಕ್ಷರಾದ ಲೋಕೇಶ್ ಅವರಾಗ್ಲಿ, ಆಮೇಲೆ ಗೋವಿಂದರಾಜ್ ಹೆಗಡೆ ಅವರಾಗ್ಲಿ, ನಾವೇನ್ ಹೇಳಿದ್ದು CL2 ಅಲ್ಲಿ ಒಂದು ಸ್ಟ್ಯಾಂಡಿಂಗ್ ವ್ಯವಸ್ಥೆ, ಸ್ಟ್ಯಾಂಡಿಂಗ್ ಅಲ್ಲಿ ಮದ್ಯ ಸೇವನೆ ಮಾಡ್ಲಿಕ್ಕೆ, ಆಮೇಲೆ CL9 ಅಲ್ಲಿ ಪಾರ್ಸಲ್ಗೆ ಒಂದು ಅಣು ಮಾಡಿಕೊಟ್ರೆ ಒಂದ್ ಸ್ವಲ್ಪ ವ್ಯಾಪಾರ ಹೆಚ್ಚಾಗುತ್ತೆ ಸರ್ ಅದರಿಂದ.
ಹಾಂ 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 ನಿಜ ನಿಜ. ರಾಜೇಶ್ ಅವರೇ, ಈಗ ನೋಡಿ, ಬ್ರಿಟನ್ನು ಮತ್ತು ಯುರೋಪ್ ಕೆಲವೊಂದಿಷ್ಟು ಕಂಟ್ರಿಗಳ ಜೊತೆಗೆ ಭಾರತ ಸರ್ಕಾರ ಒಪ್ಪಂದ ಮಾಡಿಕೊಂಡಿದೆ ಅಂತೆ. ಅಲ್ಲಿಂದ ಜಿನ್ನು, ಸ್ಕಾಚು ಎಲ್ಲ ಮತ್ತೆ ದೊಡ್ಡ ಹೇರಳವಾಗಿ ನಮಗೆ ಆಮದಾಗತ್ತಂತೆ. ಮುಂದಿನ ದಿನಗಳಲ್ಲಿ ದೇಶೀಯ ಉದ್ಯಮಕ್ಕೆ ಅಥವಾ ಸ್ಥಳೀಯ ಉದ್ಯಮಕ್ಕೆ ಇದು ಎಫೆಕ್ಟ್ ಆಗ್ಬೋದು ಅಂತ ಈಗ ಚರ್ಚೆ ಆಗ್ತಾ ಇರೋದು ಸದ್ಯಕ್ಕೆ.
ಸರ್, ಈಗ ಆತರ ಏನು ಕಂಡು ಬರ್ತಾ ಇಲ್ಲ ಸರ್. ಈಗ ನಾವು ಅಲ್ಲಿಂದ ರಫ್ತಾಗ್ತಾ ಇರುವಂತ ಸ್ಕಾಚ್ ಆಗ್ಲಿ, ಸಿಂಗಲ್ ಮಾಲ್ಟ್ಗಳಾಗ್ಲಿ ಕಡಿಮೆ ದರಕ್ಕೆ ಬಂದಾಗ ಉನ್ನತ ಗುಣಮಟ್ಟ ಮದ್ಯ ಸಿಗ್ತಾ ಇರುತ್ತಲ್ವ ಸರ್ ಕಸ್ಟಮರ್ಗಳಿಗೆ, ಅವ್ರಿಗೆ ಬೆಸ್ಟ್ ಪ್ರೈಸ್ ಸಿಗತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಕಸ್ಟಮರ್ಗೆ ಇದು it is a win win situation for the customer as well as ಗೌರ್ಮೆಂಟ್ಗೂ ಸಹ ಅದು ಒಳ್ಳೆ ಆದಾಯ ತಂದೆ ತರತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಏನಾಗ್ತಾ ಇದೆ, ನಾವು ಗುರುಗ್ರಾಮಲ್ಲಿ ಇಟ್ಕೊಂಡ್ರೆ ಗುರುಗ್ರಾಮಲ್ಲಿ, ಡೆಲ್ಲಿಯಲ್ಲಿ ಒಂದು ಬ್ಲ್ಯಾಕ್ ಲೇಬಲ್ ಬಂದ್ಬಿಟ್ಟು ಅವ್ರಲ್ಲಿ ಬಂದು 1800ರಿಂದ 2000 ರೂಪಾಯಿ, ನಮ್ಮಲ್ಲಿ 6000 ರೂಪಾಯಿ ಇದಾವೆ ಸರ್.
ಹ್ಞೂ ಹ್ಞೂ ನಿಜ. ಹ್ಞೂ ಹ್ಞೂ
ಸೊ ಇದ್ರ ಗ್ಯಾಪ್ ಎಷ್ಟಿದೆ ಅನ್ನೋದನ್ನ ನೀವೇ ಊಹೆ ಮಾಡಿ ನೋಡ್ಬೋದು. ಜಾನಿ ವಾಕರ್ ಬ್ಲ್ಯಾಕ್ ಲೇಬಲ್ ಲೆಕ್ಕದಲ್ಲಿ ತಗೊಂಡ್ರೆ.
ಕರೆಕ್ಟ್.
ಸೊ ನಮ್ಮಲ್ಲಿ ಏನಾಗುತ್ತೆ, ಅವರು ಆಲೋಚನೆ ಮಾಡೋದೇನಂದ್ರೆ, ನಾವು ಯಾಕೆ 4,500 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನಾವು ಇಲ್ಲಿ ತಗೊಳ್ಳಿಕ್ಕೆ ಇದೆ, ನಾವು ಅಲ್ಲಿಂದಾನೇ ಏರ್ಪೋರ್ಟ್ ಇಂದಾನೆ ಬರುವಾಗ ಚೆಕ್ ಇನ್ ಬ್ಯಾಗೇಜ್ ಎಲ್ಲ ನಾವು ಹಾಕೊಂಡ್ ಬಂದ್ಬಿಡ್ಬೋದಲ್ವಾ.
ಹೌದು ರಾಜೇಶ್. ಹ್ಞೂ
ಸೊ ಬಟ್ ಇದು ಒಪ್ಪಂದ ಮಾಡಿರೋದು ನಾವು ಸ್ವಾಗತ ಮಾಡ್ತೀವಿ. ಬಟ್ ಇದು ಪ್ರೈಸ್ ಕಡಿಮೆ ಮಾಡ್ತಾರೆ ಇಲ್ವಾ ಅಂತ ನಾವು ಇನ್ನು ಮುಂದಿನ ದಿನ ಕಾಯ್ದು ನೋಡ್ಬೇಕಾಗತ್ತೆ sir.
ಖಂಡಿತ. S Rajesh ಅವರೇ, ನಮ್ಮ ಉದ್ದೇಶ ಇಷ್ಟೇ. ನಿಮಗೂ ಕೂಡ ಸಾಕಷ್ಟು ಕಷ್ಟ ಇದೆ, ನಿಮ್ಮ ಸಮಸ್ಯೆನೂ ಇದೆ. ಈ ಜನರಿಗೆ ಒಂದು ಅಭಿಪ್ರಾಯಗಳಿತ್ತು, ಹಾಗಾಗಿನೇ ಅದರ ಬಗ್ಗೆ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವಂಥ ಮತ್ತು ಸಾರ್ವಜನಿಕರಿಗೆ ತಿಳಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನ ಈ ಕಾರ್ಯಕ್ರಮದ ಮೂಲಕ ಮಾಡಿದ್ದೇವೆ ಅಷ್ಟೇ. Thank you Rajesh ಅವರೇ, ತಮಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you sir. Thank you, thank you.
Thank you, thank you Kiran ಅವರೇ, ತಮಗೂ ಕೂಡ.
Thank you, thank you.
S, ಹಾಗಾದರೆ ಈಗ ಸರ್ಕಾರ ಏನು ಟಾರ್ಗೆಟ್ ಅವರಿಗೆ ಕೊಡ್ತಾ ಇದೆ, 40,000 ಕೋಟಿ ಬರಲೇಬೇಕು ನಮಗೆ ಆದಾಯ ಅಂತೇಳಿ, ಅವ್ರದ್ದು ಕೂಡ ಕೆಲವೊಂದಿಷ್ಟು ಕಷ್ಟಗಳಿದ್ದಾವೆ. ಹಾಗಾಗಿನೇ ಕಾದು ನೋಡೋಣ ಮುಂದೆ ಯಾವ ರೀತಿ ಸರ್ಕಾರ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ಮಾಡುತ್ತೆ ಮತ್ತು ಅವರಿಗೆ ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ. ಈಗ ಮದ್ಯಪ್ರಿಯರ ಸಂಖ್ಯೆ ಕೂಡ ಕಡಿಮೆ ಆಗಿದೆ, ನಮ್ಮ ಆದಾಯಕ್ಕೂ ಕೂಡ ಕತ್ತರಿ ಬೀಳ್ತಿದೆ ಅನ್ನುವಂಥ ಒಂದು ಆರೋಪವನ್ನು ಅವರು ಮಾಡ್ತಾ ಇದ್ದಾರೆ. ಸರ್ಕಾರ ಇಷ್ಟಕ್ಕೆ ಸುಮ್ಮನಾಗುತ್ತಾ ಮತ್ತೆ ಅವರ ಮೇಲೆ ಒತ್ತಡವನ್ನು ಹಾಕುತ್ತಾ ಕಾದು ನೋಡಬೇಕು. ಇದೇ ಇವತ್ತಿನ ಡಿಬೇಟ್. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.